ನಾಳೆ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಮತ್ತು ಮಾನ್ಯ ಶಾಸಕರ ಒಂದು ಉಪಸ್ಥಿತಿಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಒಂದು ಅಧಿಕಾರಿಗಳ ಒಂದು ಸಹಯೋಗದೊಂದಿಗೆ ಅವತ್ತು ಜನಸ್ಪಂದನ ಕಾರ್ಯಕ್ರಮ ಇಳಗಲ್ ತಾಲೂಕಿನ ನಮ್ಮ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಇದಕ್ಕಾಗಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಪ್ಪತ್ತ್ ಮೂರು ಈಗಾಗಲೇ ನಾವು ಗ್ರಾಮಗಳಲ್ಲಿ ಜನರ ಮುಖಾಂತರ ನಾವು ಜನಸ್ಪಂದನ ಉದ್ದೇಶದ ಕಾರ್ಯಕ್ರಮ ಇದಾಗಿ ಅವರು ಏನಾದರೂ ಮುಂದುವರೆದುಕೊಂಡಿದ್ದರೆ ಸಮಸ್ಯೆಗಳ ಕೆಲಸ ಆಗಲಾರ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರು ಜನರೆಲ್ಲರೂ ಪಾಲ್ಗೊಂಡು ಅವರ ಇದೊಂದು ಸದುಪಯೋಗ ಅವಕಾಶ ಪಡಿಸಿಕೊಳ್ಳಲು ನಾನು ತಾಲೂಕು ಇದ್ದೇನೆ ಈಗಾಗಲೇ ನಾವು ಪೂರ್ವಭಾವಿಯಾಗಿ ಎಲ್ಲಾ ಇಲಾಖೆಗಳ ಅಧಿಕಾರಿ ನಾವು ಪೂರ್ವ ಮೀಟಿಂಗ್ ಜಲ ಸ್ಪಂದನ ಕಾರ್ಯಕ್ರಮದಲ್ಲಿ ಆಯಾ ನಮ್ಮ ಕಂದಾಯ ಇಲಾಖೆಯಿಂದ ಎರಡು ಕೌಂಟರ್ಗಳನ್ನು ಮಾಡಿದೀವಿ ಅರ್ಜಿಗಳ ಅಹವಾಲುಗಳಿಂದ ಸಾರ್ವಜನಿಕರಿಂದ ಬಂದಂತ ಅಹವಾಲುಗಳನ್ನು ಸ್ವೀಕಾರ ಸ್ವೀಕರಿಸುವ ಸಲುವಾಗಿ ಎರಡು ಕೌಂಡರ್ಗಳನ್ನು ಮಾಡಿದ್ದೀವಿ ಐಪಿ ಐಪಿ ಜಿಆರ್ ಎಸ್ ತಂತ್ರಾಂಶದ ಮೂಲಕ ಅರ್ಜಿಗಳನ್ನು ದಾಖಲು ಮಾಡಿಕೊಳ್ಳಲು ನಾವು ವ್ಯವಸ್ಥೆ ಮಾಡಿದ್ದೀವಿ ಅದೇ ರೀತಿಯಾಗಿ ಎಲ್ಲಾ ಇಲಾಖೆ ಪೂರ್ವಭಾವಿಸಿವಿ ಇಲಾಖೆ ಜನರಿಂದ ಬಂದಂತ ಅವರನ್ನು ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಸಲ್ಲಿಸಬೇಕು ಮತ್ತು ಸಡನ್ ಮತ್ತೆ ಸ್ಥಳದಲ್ಲಿಯೇ ಇತ್ಯರ್ಥವಾಗುವಂತಹ ಪ್ರಕರಣಗಳನ್ನು ಆಗಲೇ ಶೀಘ್ರ ಕ್ರಮ ಕೈಗೊಳ್ಳಬೇಕು ಆ ಮೇಲಧಿಕಾರಿಗಳಿಗೆ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಸವಂತ ಪ್ರಕರಣಗಳ ಸಹಿತ ನಿಗದಿತ ಅವಧಿ ಒಳಗಾಗಿ ಅವ್ರು ವಿವೇವಾರಿ ಮಾಡುವ ಕ್ರಮ ವಹಿಸಬೇಕಂತ ನಾವು ಈಗಾಗಲೇ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ತಿಳಿಸಿದೀವಿ ಸಾರ್ವಜನಿಕರು ಇದನ್ನು ಈ ಒಂದು ಅವಕಾಶನ ಸದುಪಯೋಗಪಡಿಸಿಕೊಳ್ಳಲು ನಾನು ತಾಲೂಕು ಆಡಳಿತ ಪರವಾಗಿ ಎಲ್ಲಾ ತಾಲೂಕಿನ ಎಲ್ಲಾ ಸಾರ್ವಜನಿಕರಿಗೆ ಮತ್ತು ರೈತಾಂಗ ವರ್ಗದ ಜನರಿಗೆ ನಾನು ನನಗ್